ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲಾರು ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ. Welcome back to my YouTube channel ರೀ, Saiyad Nadaf ವ್ಲಾಗ್ ಚಾನಲ್ಲಿಗೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಬಾಜು ಇರೋ ಬೆಲ್ ಬಟನ್ ಒತ್ತಿಗಿದ್ರಿಪ್ಪ ಅಂತಂದ್ರೆ ನಾನು ಕೊಡೋ job notification, private company notification, ಹಂಗ ಧಾರವಾಡ ಹುಬ್ಳಿ ಒಳಗಿರೋ ಕಂಪನಿಗಳು ಹೈರಿಂಗ್ ಇತ್ತಪ್ಪ ಅಂತಂದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ ನಿಮ್ಮ ದೋಸ್ತಗೆ, ಯಾರು ಬ್ಯಾಂಕ್ ಒಳಗೆ ಕೆಲಸ ಹುಡುಕಾಕತ್ತಾನಲ್ಲ ಅಂಥವ್ರಿಗೆ. ಇವತ್ತಿನ ಜಾಬ್ ಅಪ್ಡೇಟ್ ಏನಪ್ಪಾ ಅಂತಂತಂದ್ರೆ, IBPS ಒಳಗೆ ಹೈರಿಂಗ್ ನಡೆಯಂತೈತಿ. IBPS ಏನ ಅಂತಂತಂದ್ರೆ, ಇದೊಂದು ಸೆಂಟ್ರಲ್ ಗೌರ್ಮೆಂಟ್ job, Institute of Banking Personnel Selection Officer ಅಂತ ಹೇಳಿ ಕೆಲಸ. ಪ್ರಾಬಬಿಲಿಟಿ ಅಂತಂದ್ರೆ ಆಫೀಸರ್ ಮ್ಯಾನೇಜ್ಮೆಂಟ್ ಟ್ರೈನೀಸ್ ಒಳಗೆ ವೇಕೆನ್ಸಿ ಕರೆದಾರ, 2025ರ ವೇಕೆನ್ಸಿ.
ಇದೊಂದು ವಿಡಿಯೋ ಹೆಂಗಾಗೈತಿಪ್ಪ ಅಂತಂತಂದ್ರೆ, ರೆಕಾರ್ಡಿಂಗ್ ಮಾಡಿದೇನೆ ರೀ, ವಾಯ್ಸ್ ರೀಚ್ ಆಗಿದಿಲ್ಲ. ಅದರ ಸಲುವಾಗಿ ಇನ್ನೊಮ್ಮೆ ಮೈಕ್ ಕೊಟ್ಟು ಕ್ಯಾಸ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ಇದೊಂದು ಉದ್ಯೋಗ ಮಾಹಿತಿ ಬಂದ್ಬಿಟ್ಟು IBPS ಒಳಗೆ ಜಾಬ್ ಕರೆದಾನ. ಇದು ಯಾರಿಗಪ್ಪ ಅಂತಂತಂದ್ರೆ, ಎನಿ ಡಿಗ್ರಿ, ಇವಾಗ ಸದ್ಯ ಮಟ್ಟಿಗೆ ಡಿಗ್ರಿ ಕಲಿಯತ್ತವ್ರಿಗೂ ಆಯ್ತು, ಹಂಗೆ ಡಿಗ್ರಿ ಮುಗಿಸಿದವ್ರಿಗೂ ಆಯ್ತು, ಇದೊಂದು ಜಾಬ್ ಅಪ್ಡೇಟ್ ತೊಗೊಂಬಂದಾರ ನೋಡ್ರಿ. ಬ್ಯಾಂಕಿನ ಕೆಲಸ ಯಾರ್ಯಾರು ಟ್ರೈ ಮಾಡ್ತಿರ್ತಾರಲ್ಲ, ಅವ್ರಿಗೆ ಇದೊಂದು ವಿಡಿಯೋ ಹೆಲ್ಪ್ಫುಲ್ ಆಕೈತಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬಾಜು ಇರೋ ಬೆಲ್ ಬಟನ್ ಒತ್ತಿದ್ರಿಪ್ಪ ಅಂತಂದ್ರೆ ನೋಟಿಫಿಕೇಶನ್ ಡೈರೆಕ್ಟ್ ನಿಮಗೆ ಬರ್ತೈತಿ. ಫಸ್ಟ್ ಪ್ರಿಪ್ರೇಷನ್ ಇರೋ ಕೆಲಸಗಳು ಸಿಗ್ತಾವೆ. ಆದಷ್ಟು ಲೋ ಕಾಂಪಿಟೇಷನ್ ಇರೋ ಕೆಲಸಗಳನ್ನ ನಾನು ನಿಮಗೆ ತಿಳಿಸ್ಕೊಡಕ್ಕೆ ಬಂದೀನಿ. ಇದೊಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ ನಿಮಗೆ ಹೇಳಕ್ಕೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀನಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಹೊಳ ಮಳ ಅದನ್ನ ಹೇಳಂತೀನಿ ಅಂತ ಕೆಲಸ ನೀವು ತಿಳ್ಕೊಬೇಡ್ರಿ. ಇವಾಗ ಬ್ಯಾಂಕಿನ ಕೆಲಸಗಳು ಹೆಂಗಾಗ್ಯಾವಪ್ಪ ಅಂತಂತಂದ್ರೆ, ಎಲ್ಲ ಏಜೆಂಟ್ ವರ್ಕಿನಂಗೆ ಆಗಿಬಿಟ್ಟಾವ. ಎಲ್ಲ ಫೈನಾನ್ಸ್ ವರ್ಕ್, ಏಜೆಂಟ್ ವರ್ಕ್ ಮತ್ತು ಬ್ಯಾಂಕ್ ಒಳಗೂ ATS hiring ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಬ್ಯಾಂಕಿನ ಕೆಲಸಗಳು ಹಿಂಗೆ ಆಗ್ಬಿಟ್ಟಾವ. ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಒಳಗೆ ಇಂಥದ್ದೇನು ಆಗೋದಿಲ್ಲ. ಅಪ್ರೆಂಟಿಸ್ ಕರೆದ್ರೂ ಗೊತ್ತಾಕೈತಿ, ಅಪ್ರೆಂಟಿಸ್ ನೇಮಕಾತಿ ಹೆಂಗೆ ಇರ್ತೈತಿ, ಸ್ಯಾಲ್ರಿ ಎಷ್ಟು ಕಡಿಮೆ ಇರ್ತೈತಿ, ಅಷ್ಟ್ರೊಳಗೆ ಮಾಡ್ಬೇಕು ಅಂತ ಹೇಳಿ ಕೆಲಸ. ಅದ್ರ ಸಲುವಾಗಿ ಇದೇನು ಅಪ್ರೆಂಟಿಸ್ ಇರೋದಿಲ್ಲ, ಪರ್ಮನೆಂಟ್ ಜಾಬ್ ಇರ್ತೈತಿ. ಏನೇ ಇಲ್ಲ ಅಂದರೂ ಒಂದು 20 years, 25 years job ಸಿಕ್ತು ಅಂತಂದ್ರೆ ಅಷ್ಟು ಅಲ್ಲಿ ತನಕ ಡ್ಯೂರೇಷನ್ ಒಳಗೆ ಇರ್ತೈತಿ. ಇದಂತೂ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ ಯಾವುದಪ್ಪ ಅಂತಂತಂದ್ರೆ, IBPS ಅಂತೇಳಿ Institute of Banking Personnel Selection ಒಳಗೆ ಹೈರಿಂಗ್ ನಡಂತೈತಿ. ಪ್ರಾಬಬಿಲಿಟಿ ಆಫೀಸರ್ ಮತ್ತು ಮ್ಯಾನೇಜ್ಮೆಂಟ್ ಟ್ರೈನೀಸ್ ಒಳಗೆ ಇದೊಂದು ಅಪ್ಲಿಕೇಶನ್ ಕರೆದಾರ. ಇದೊಂದು ನೀವು ಜಾಬ್ ಅಪ್ಲಿಕೇಶನ್ಗೆ ಫೀಸ್ ಎಷ್ಟು ತುಂಬಬೇಕಪ್ಪ ಅಂತಂತಂದ್ರೆ, ನೀವೇನಾದರೂ SC ST ಆಗಿದ್ದಿರಿ, PWD candidates ಆಗಿದ್ರಿಪ್ಪ ಅಂತಂದ್ರೆ 175 ರೂಪಾಯಿ ಇರ್ತೈತೆ ನೋಡ್ರಿ. ಹಂಗೆ ನೀವೇನಾದರೂ ಜನರಲ್ ಕೆಟಗರಿ ಇದ್ರಿಪ್ಪ ಅಂತಂತಂದ್ರೆ 850. ಇದೊಂದು ಎಕ್ಸಾಮಿಗೆ ಫೀಸ್ ಮಾಡ್ತಾರೆ. ಇದೊಂದು ಜಾಬ್ ಅಪ್ಲಿಕೇಶನಿಗೆ ನೀವೇನಾದರೂ ಟ್ರೈ ಮಾಡಬೇಕಪ್ಪ ಅಂತಂತಂದ್ರೆ ಇಂಪಾರ್ಟೆಂಟ್ ಡೇಟ್ ನೆನಪಿಟ್ಕೋರಿ. ಇದು ನೋಟಿಫಿಕೇಶನ್ ಯಾವಾಗ ಬಿಟ್ರ ಅಂತಂದ್ರೆ 30-6-2025ರಾಗನ ಬಿಟ್ರೆ. ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕೋದು, ಅಪ್ಲೈ ಆನ್ಲೈನ್ ಯಾವಾಗಿಂದ ಸ್ಟಾರ್ಟ್ ಆಗಿತ್ತಪ್ಪ ಅಂತಂತಂದ್ರೆ 1-7-2025, ಅಂದ್ರೆ ಜುಲೈ ಮಂತ್ ಒಳಗೆ 1ನೇ ತಾರೀಕು ಸ್ಟಾರ್ಟ್ ಆಗಿತ್ತು. ಇನ್ನು ಲಾಸ್ಟ್ ಡೇಟ್ ಬಂದ್ಬಿಟ್ಟು 21-7-2025. ಭಾಳ ಅಂದ್ರೆ 20 ದಿವಸ ಅಷ್ಟೇ ಟೈಮ್ ಕೊಟ್ಟಾರ ನೋಡ್ರಿ. ಆದಷ್ಟು ವಿಡಿಯೋನ ನೋಡಿ ಕ್ಯಾಸ ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಇರ್ತೈತಿ, ಅದನ್ನ ನೋಡ್ಕೊಂಡು ಕ್ಯಾಸ ಅಪ್ಲೈ ಮಾಡಿರಿ ಅಂತ ಕ್ಯಾಸ ನಾನು ನಿಮಗೆ ಸಜೆಷನ್ ಮಾಡ್ತೇನೆ. ಇದೊಂದು ಜಾಬ್ ಅಪ್ಲಿಕೇಶನಲ್ಲಿ ಅಂಥವ್ರಿಗೆ ಭಾಳ ಹೆಲ್ಪ್ಫುಲ್ ಆಕೈತಪ್ಪ ಅಂತಂದ್ರೆ BCom ಮತ್ತು BSc ಅಂತ ಮುಗಿಸಿರ್ತಾರಲ್ಲ ಅಂಥವ್ರಿಗೆ. ಇದೊಂದು ಜಾಬ್ ನೋಟಿಫಿಕೇಶನ್ ಒಳಗೆ ಆಗಸ್ಟ್ ಒಳಗೆ ಇದೊಂದು ಅಡ್ಮಿಟ್ ಕಾರ್ಡ್ ಬಿಡ್ತಾರೆ ಇದೊಂದು ಎಕ್ಸಾಮಿಂದ. ಹಂಗೆ ಸೆಪ್ಟೆಂಬರ್ ಅಕ್ಟೋಬರ್ ಅಂತಂದ್ರೆ ಭರ್ತಿ ಪೂರ್ತಿ ಮಾಡ್ತಾರೆ ನೋಡ್ರಿ. ಭಾಳಷ್ಟು ಮಂದಿ ವೇಟಿಂಗ್ ಮಾಡ್ತಿರ್ತೀರಿ. ಬ್ಯಾಂಕಿಂಗ್ ಒಳಗನ ATS ಭಾಳ ಮಂದಿ ಕರೆದಾರ, ಹಂಗೆ ಜಾಯ್ನು ಆಗಕತ್ತಾರ. ATS ಒಳಗೆ ನಿಮಗೆ ಸಿಗೋದು ಸ್ಯಾಲ್ರಿ ಬರೀ 12,000 ಸಿಗ್ತಿರ್ತೈತಿ. ಮತ್ತು ಹಂಗೆ ಪರ್ಮನೆಂಟ್ ಜಾಬ್ ಇರೋದಿಲ್ಲ, ಅದು ಟ್ರೈನಿ ಆಗಿ ತೊಗೊಂಡಿರ್ತಾರೆ. 3 ತಿಂಗಳ ಇಲ್ಲಾಂದ್ರೆ 2 ತಿಂಗಳ ಅನ್ನೋರ ಮಟ್ಟಿಗೆ ಸ್ಟಾರ್ಟಿಂಗ್ ಟ್ರೈನಿಂಗ್ ಇರ್ತೈತಿ. ಆಮೇಲೆ ನಿಮಗೆ 2 ವರ್ಷದ ಜಾಬ್ ಸೆಕ್ಯೂರ್ ಕೊಡ್ತಾರೆ. ಆಮೇಲೆ ಗೌರ್ಮೆಂಟದ್ದು ಸವಲತ್ತು ಬಂದು ಅಂದ್ರೆ ಅಷ್ಟೇ ನಿಮಗೆ ಅಪ್ಲೈ ಮಾಡ್ತಾರೆ. ಬ್ಯಾಂಕಿಂದ ಅಫಿಷಿಯಲಾಗಿ ಏನು ಸೌಲಭ್ಯಗಳು ಬರ್ತಾವಲ್ಲ ಅವನು ಕೊಡೋದಿಲ್ಲ. ಅಪ್ರೆಂಟಿಸ್ ಭಾಳ ಈಜಿ ಆಗೋದು, ಯಾಕಂದ್ರೆ ಅವನು ಸಿಕ್ಕಾಪಟ್ಟಿ ಕರೆದಿರ್ತಾನೆ, ಬ್ರ್ಯಾಂಚ್ ವೈಸ್ ಕರೆದಿರ್ತಾನೆ ಬ್ಯಾಂಕ್ ಒಳಗೆ. ಅದೊಂದು ಹೆವಿ ಸ್ಕ್ಯಾಮ್ ಆಗಂತೈತಿ. ಅದು ಯೂತ್ಸಿಗೆ ಗೊತ್ತಾಗತ್ತಿಲ್ಲ. ಅದನ್ನು ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ, ಹೆಂಗೆ ಆಕ್ಕೈತಿ ಏನೇನು ಅಂತ ಕೆಲಸ. 26 ದಿವಸ ದುಡಿದ್ರೂ 15,000 ಸ್ಯಾಲ್ರಿ ಸಿಗೋದಿಲ್ಲ. ಅದ್ರ ಸಲುವಾಗಿ ಇದೊಂದು ಜಾಬ್ ಅಪ್ಡೇಟ್ ಹೆಂಗೈತಿಪ್ಪ ಅಂತಂತಂದರೆ ಇಲ್ಲಿ ಸ್ಯಾಲ್ರಿ ನಿಮಗೆ 45,000 ರೂಪಾಯಿಂದ ಚಲೋ ಐತಿ. ಯಾಕಂದ್ರೆ ಪೋಸ್ಟ್ ಹೆವಿ ಐತಿ, ಹಂಗೆ ಕಾಂಪಿಟೇಷನ್ ಇರ್ತೈತಿ, ಅದ್ರ ತಕ್ಕಂಗೆ ಹಾರ್ಡ್ ವರ್ಕ್ ನೀವು ಮಾಡಬೇಕಾಗಿರ್ತೈತಿ. ಒಂದೇ ಒಂದು ಎಕ್ಸಾಮ್ ಕ್ಲಿಯರ್ ಮಾಡಿದ್ರಿಪ್ಪ ಅಂತಂದ್ರೆ ಒಂದು ಸಣ್ಣ ಇಂಟರ್ವ್ಯೂ ಇರ್ತೈತಿ. ಇಂಟರ್ವ್ಯೂ ಮುಗಿಸಿದ್ರಿ ಅಂತಂತಂದ್ರೆ ನಿಮಗೆ ಜಾಬ್ ಕನ್ಫರ್ಮ್ ಆಕೈತಿ. ಆಮೇಲೆ ಒಂದು ಶಾರ್ಟ್ ಲಿಸ್ಟ್ ಹಚ್ತಾರೆ. ಇದೊಂದು ಜಾಬಿಗೆ ಏಜ್ ಎಷ್ಟು ಇರ್ಬೇಕಂತ ಕೆಲಸ ಭಾಳ ಮಂದಿ ರಿಪ್ಲೈ ಮಾಡಾಕತ್ತಿದ್ದೀರಿ ನನಗೆ ಇನ್ಸ್ಟಾಗ್ರಾಮ್ ಒಳಗೆ. ಹಂಗೆ ಏಜ್ ಬಂದ್ಬಿಟ್ಟು ಕ್ಲಿಯರಾಗಿ ತಿಳ್ಕೊಳ್ಳಿ, 20 ವಯಸ್ಸಿಂದ 30 ವಯಸ್ಸಿನವರೆಗೂ ನೀವು ಇದನ್ನು ಅಪ್ಲೈ ಮಾಡ್ಬೋದು ನೋಡ್ರಿ. ನೀವೇನಾದರೂ ಮೊದಲಿಂದ ತಯಾರಿ ಮಾಡಾಕತ್ತಿದ್ದೀರಿಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ಬೆಸ್ಟ್ ವರ್ಕ್ ಇರ್ತೈತಿ. ಶಾರ್ಟ್ ಸ್ಟಡಿ ಇದು ನಡೆಯೋಂಗಿಲ್ಲ. ಯಾಕಪ್ಪ ಅಂತಂತಂದ್ರೆ ಭಾಳ ಸ್ಮಾರ್ಟ್ ವರ್ಕ್ ಇರ್ತೈತಿ. ಯಾಕಂದ್ರೆ ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರ್ತೈತಿ. ಯಾಕಂದ್ರೆ ಹೈ ಸ್ಯಾಲ್ರಿ ಇರೋ ಕಾಂಪಿಟೇಷನ್ ಇರ್ತೈತಿ. ಆದಷ್ಟು ಇಲ್ಲಿ ನನಗೆ ತಿಳಿದಿರೋ ಮಟ್ಟಿಗೆ ಭಾಳ ದಿವಸ ಆಗೈತಿ ಇದೊಂದು ಭರ್ತಿ ಕರೆದ, ಅದ್ರ ಸಲುವಾಗಿ ಹೇಳಾಕತ್ತೀನಿ, ಟ್ರೈ ಮಾಡಿರಿ, ಬಿಡಬೇಡ್ರಿ. ಇದೊಂದು ಜಾಬಿಗೆ ಕ್ಲಿಯರಾಗಿ ತಿಳ್ಕೊಳ್ಳಿ. ಎಜುಕೇಷನ್ ಪರ್ಪಸ್ ಏನಾಗಿರ್ಬೇಕಪ್ಪ ಅಂತಂತಂದ್ರೆ ಎನಿ ಗ್ರ್ಯಾಜುಯೇಷನ್ ಆದರೆ, ಎನಿ ಡಿಗ್ರಿ ಆದ್ರೆ ನಡೀತದೆ ನೋಡ್ರಿ. ಅವು ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ ವೆರಿಫೈ ಆಗ್ಬೇಕು, ಅವ್ರು 100% ವೆರಿಫೈ ಮಾಡ್ತಾರೆ. ನಿಮ್ದು ಯಾವುದು ಯೂನಿವರ್ಸಿಟಿ ಇರ್ತೈತಲ್ಲ, ಅಲ್ಲಿ ಚೆಕ್ ಮಾಡಿದಿರಪ್ಪ ಅಂತಂದ್ರೆ ಆ ವೆಬ್ಸೈಟ್ ಒಳಗೆ ಅದು ವೆರಿಫೈ ಆಗಿರಬೇಕು, ಪಾಸ್ ಆಗಿರ್ಬೇಕಂತ ಕೆಲಸ ಅವ್ರು ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬಿಟ್ಟಾರ ನೋಡ್ರಿ. ಇದೊಂದು ಎಕ್ಸಾಮಿಗೆ ಎಕ್ಸಾಮ್ ಪ್ಯಾಟರ್ನ್ ಏನಿರ್ತದಪ್ಪ ಅಂತಂದ್ರೆ, ಎಕ್ಸಾಮ್ ನೇಮ್ ಬಂದ್ಬಿಟ್ಟು IBPS probation officer recruitment ಅಂತ ಐತಿ. ಮತ್ತು Institute Banking of Personnel Selection Officer, number of vacancy 5208 all over India ಐತಿ. ಮೇಲ್ ಆ್ಯಂಡ್ ಫಿಮೇಲ್ ಆರಾಮ 100%ಆಗಿ ಅಪ್ಲೈ ಮಾಡ್ಬೋದು. ಕ್ಲಿಯರಾಗಿ ಹೇಳಂತೀನಿ. ನಂಬರ್ ಆಫ್ ಕ್ವಶನ್ಸ್ ಎಷ್ಟು ಇರ್ತಾವಪ್ಪ ಅಂತಂತಂದ್ರೆ, 100 ಮಾರ್ಕ್ಸಿಗೆ ಎಕ್ಸಾಮ್ ನಡಿತೈತಿ. ಡ್ಯೂರೇಷನ್ 60 ಮಾರ್ಕ್ಸ್ ಮತ್ತು ಮೆನ್ಸ್ 190 ಕ್ಲಿಯರ್ ಮಾಡ್ಬೇಕು 100%. Negative marks 0.25 ಇರ್ತೈತಿ. ಅಫಿಷಿಯಲ್ ವೆಬ್ಸೈಟ್ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಒಳಗೆ ಕೊಡ್ತೀನಿ. ನೀವು ಅಲ್ಲಿ ಹೋಗಿ ಕ್ಯಾಸ ಅಪ್ಲೈ ಮಾಡಿದ್ರಿ ಅಂದ್ರೆ ನಿಮಗೆ ಆಗಸ್ಟ್ ಒಳಗನ, ಇನ್ನು ಬರೋ ತಿಂಗಳೊಳಗನ ಅದೊಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಅಡ್ಮಿಟ್ ಕಾರ್ಡನು ಆಗಸ್ಟಿಗಿನ ಬರ್ತೈತಿ. ಆದಷ್ಟು ತಯಾರಿ ಚಲೋ ತಮಗೆ ಮಾಡಿರಿ, ಚಲೋ ತಮಗೆ ಸ್ಟಡಿ ಮಾಡಿರಿ, ನಿಮಗೂ ಜಾಬ್ ಸಿಕ್ಕೇ ಸಿಗ್ತೈತಿ. ಮತ್ತು ಮುಂದಿನ ಒಳಗೆ ಸಿಗುನು. ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಸಿಗುನು ಮತ್ತೆ.